ನಾವೇನು ಕೊಡುಗೆ ಕೊಡಂಗಿಲ್ಲ ಅವ್ರಿಗೆ. ಅವ್ರಿಗೆ ಮೈಸೂರು ರತ್ನ ಅಂದ್ರೆ ಏ, ಚೆನ್ನಾಗಿದೆ, ಇದನ್ನೇ ಅವ್ರಿಗೆ ಇಟ್ಬಿಡೋಣ, ಅವ್ರು ಯಾವತ್ತೂ ರತ್ನ ಉಳಿಲಿ ಅಂದ್ಬಿಟ್ಟು ನಾವಿವತ್ತು ಅವರಿಗೆ ಸನ್ಮಾನ ಮಾಡ್ತಾ ಇದ್ವಿ. ಜೊತೆಗೆ ಈ ಕಂಪನಿಯಿಂದ ಅವ್ರನ್ನ ಮೈಸೂರು ರತ್ನ ಅಂತ ಇಲ್ಲಿಂದ ನಾವು ಪ್ರೀತಿ ಶುರು ಮಾಡೋಣ.
ನಾನೀಗ ಬಹಳನೇ ಹಾರ್ಟ್ಲಿ ಕಂಗ್ರಾಟ್ಸ್ ಹೇಳೋದು ಸಂತೋಷ್ ಅವ್ರಿಗೆ. ಆಕ್ಚುಲಿ ಅವರೇ ಆ ರತ್ನ ಇಟ್ಕೊಳ್ಳಿ, ಚಾಲೆಂಜಿಂಗ್ ಸ್ಟಾರ್ ಹಾಕೊಳ್ಳೋಕೆ ಜಾಗ ಇಲ್ಲ, ನಿಮ್ಮನ್ನು ಹಾಕೊಳ್ಳೋಕೆ ನಮ್ಗಾಗಲ್ಲ. ದಯವಿಟ್ಟು ಸರ್ ಅದನ್ನ ನಮ್ಮ ಹೀರೋಗೆ ಕೊಡ್ರಿ. ಆಕ್ಚುಲಿ ಅವರೇ ಆ ರತ್ನ ಇಟ್ಕೊಳ್ಳಿ, ಚಾಲೆಂಜಿಂಗ್ ಸ್ಟಾರ್ ಹಾಕೊಳ್ಳೋಕೆ ಜಾಗ ಇಲ್ಲ, ನಿಮ್ಮನ್ನು ಹಾಕೊಳ್ಳೋಕೆ ನಮ್ಗಾಗಲ್ಲ. ದಯವಿಟ್ಟು ಸರ್ ಅದನ್ನ ನಮ್ಮ ಹೀರೋಗೆ ಕೊಡ್ರಿ. ನಮ್ಮ ಹೀರೋ ಚೆನ್ನಾಗಿ ನಾವೆಲ್ಲ ಚೆನ್ನಾಗಿರಂಗೆ.
ನಮ್ಮ K F I YouTube ಚಾನೆಲ್ಗೆ ಮಯೂರಿ ಮಾಡುವ ಪ್ರೀತಿಯ ನಮಸ್ಕಾರಗಳು. ಸ್ಯಾಂಡಲ್ವುಡ್ನ ಗಾಸಿಪ್, ಸ್ಯಾಂಡಲ್ವುಡ್ನ ಸಮಾಚಾರ, ಸ್ಯಾಂಡಲ್ವುಡ್ನ ಮೂವಿ ರಿವ್ಯೂಸ್, ಪ್ರತಿ ಒಂದು ವಿಚಾರನೂ, ನಮ್ಮ ಚಂದನವನದ ಪ್ರತಿಯೊಂದು ವಿಚಾರ, ಸ್ಯಾಂಡಲ್ವುಡ್ನ ಎಲ್ಲ ವಿಚಾರ ನಿಮಗೆ ಗೊತ್ತಾಗಬೇಕು ಅಂದರೆ ನಮ್ಮ ಕೆ ಎಫ್ ಐ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much.